ಪಿಂಡಾಂಡದೊಳಗೆ ಗಂಡನ ಕಾಣದೆ ಮುಂಡೆಯರಾದರು ಪಂಡಿತರು ಅಂತ ವಾದಿರಾಜರು ಹೇಳ್ತಾರೆ. ತಾಳುವಿಕೆಗಿಂತನ್ಯ ತಪವೂ ಇಲ್ಲ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯು ಬಿಡು ನಾಲಿಗೆ. ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಲು ಬಿಡಿ ಹುಚ್ಚಪ್ಪಗಳಿರ ಅಂತೇಳಿ ಪುರಂದರದಾಸರು ಎಚ್ಚರಿಸ್ತಾರೆ. ವಾದಿರಾಜರ ಒಂದು ಸಾಹಿತ್ಯ ಕನ್ನಡದ ಕೀರ್ತನೆ, ತಾಳುವಿಕೆಗಿಂತನ್ಯ ತಪವೂ ಇಲ್ಲ, ಕೇಳಬಲ್ಲವರಿಗೆ ಹೇಳುವೆನು ಸೊಲ್ಲ ಅಂತ ಹೇಳಿ ಈಗಿನ ಕಾಲದ ಜನರಿಗೆ, ಅಂದರೆ ಈ ಸಾಹಿತ್ಯ ಇದು ಸಾರ್ವಕಾಲಿಕವಾದಂತಹ ಸಾಹಿತ್ಯ. ವಾದಿರಾಜರು ನಾಲ್ನೂರೈವತ್ತು ವರ್ಷಗಳ ಹಿಂದೆ ರಚನೆ ಮಾಡಿಕೊಟ್ಟಂತಹ ಸಾಹಿತ್ಯ ಅದು ಅಂದಿಗೆ ಮಾತ್ರ ಪ್ರಸ್ತುತ ಅಲ್ಲ, ಇವತ್ತಿಗೂ ಕೂಡ ಪ್ರಸ್ತುತ ಅನ್ನೋದನ್ನ ಈ ಸಾಹಿತ್ಯವನ್ನು ಗಮನಿಸುವಾಗ ಗೊತ್ತಾಗ್ತದೆ. ನಮ್ಮ ಬೆಂಗಳೂರಿನ ಮಂದಿ ನೋಡಿ, ಸಾಮಾನ್ಯ ಬೆಂಗಳೂರಿನವರನ್ನು ನಾವು ಉದಾಹರಣೆಯಾಗಿ ಇಟ್ಟುಕೊಳ್ಳೋದು, ಎಲ್ಲ ಕಡೆ ಮಂದಿ ಕೂಡ ಹಾಗೆ. ಈ I T B T ಅಂತ ಅಂದುಕೊಳ್ಳಿ ಎಲ್ಲರೂ ಕೂಡ ಬಿಸಿ ಬಿಸಿ ಬಿಸಿ. ನಮ್ಮಲ್ಲಿ ಸಣ್ಣ ಮಗುವಿನಿಂದ ಹಿಡಿದು ವೃದ್ಧಾಪ್ಯದವರೆಗೂ ಕೂಡ ಎಲ್ಲರಿಗೂ ಬಿಸಿ, ಪುರುಸೊತ್ತಿಲ್ಲ. ಸಣ್ಣ ಮಗುವಿಗೆ ಕೇಳಿ ಪುರುಸೊತ್ತಿಲ್ಲ, ಶಾಲೆಗೆ ಹೋಗಬೇಕು, ಟ್ಯೂಷನ್ ಹೋಗಬೇಕು, ಹೋಮ್ವರ್ಕ್ ಇರ್ತದೆ, ಇಷ್ಟೆಲ್ಲ ಕೆಲಸಗಳು. ಈ I T B T ಅವರಿಗೆ ಬೆಳಿಗ್ಗೆ ಎದ್ದೆದ್ದು ಅವರು ಆಫೀಸಿಗೆ ಹೋಗಬೇಕು, ಎಲ್ಲರೂ ಕೂಡ ಬಿಸಿ ಜೀವನದಲ್ಲಿ ಇದ್ದಾರೆ, ಯಾರಿಗೂ ಕೂಡ ತಾಳ್ಮೆ ಇಲ್ಲ. ವಾದಿರಾಜರು ಹೇಳ್ತಾರೆ, ತಾಳುವಿಕೆಗಿಂತನ್ಯ ತಪವೂ ಇಲ್ಲ. ನೀವು ತಪಸ್ಸು ಮಾಡಬೇಕಾ, ಬೇರೆ ಏನು ಮಾಡಿಬಿಡಿ, ಸ್ವಲ್ಪ ತಾಳ್ಮೆಯನ್ನ ನೀವು ಕಲ್ತುಕೊಳ್ಳಿ, ತಾಳ್ಮೆಯಿಂದ ಇರಿ, ಎಲ್ಲವನ್ನು ಕೂಡ ತಾಳ್ಮೆಯಿಂದ ಮಾಡಿ ಅಂತ ಇವತ್ತಿನ ಪ್ರಸ್ತುತ ವರ್ತಮಾನ ಕಾಲಘಟ್ಟಕ್ಕೂ ಕೂಡ ಅತ್ಯಂತ ಸಮಯೋಚಿತವಾದಂತಹ ಸಾಹಿತ್ಯವನ್ನು ಕೊಟ್ಟವರು ನಮ್ಮ ಹರಿದಾಸರು. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯು ಬಿಡು ನಾಲಿಗೆ ಅಂತ ಎಂತಹ ನೈತಿಕವಾದಂತಹ ಸತ್ವವನ್ನು ತುಂಬಿಸುವಂತಹ ಸಾಹಿತ್ಯಗಳು ನೋಡಿ. ಸಾಧನೆಯ ಮಾರ್ಗದಲ್ಲಿ ಹೇಗೆ ನಡಿಬೇಕು ನಾವೆಲ್ಲ. ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಲು ಬಿಡಿ ಹುಚ್ಚಪ್ಪಗಳಿರ ಅಂತೇಳಿ ಪುರಂದರದಾಸರು ಎಚ್ಚರಿಸ್ತಾರೆ. ಇದು ಅತ್ಯಂತ ಪ್ರಸಿದ್ಧವಾದಂತಹ ಮಾತು. ಇನ್ನೊಂದು ಪುರಂದರದಾಸರದ್ದೇ ಇನ್ನೊಂದು ಸಾಹಿತ್ಯ, ತುಪ್ಪದ ಬಿಂದಿಗೆ ತಿಪ್ಪೆಯ ಮೇಲೆ ದೊಪ್ಪನೆ ಬಿತ್ತಲ್ಲ. ಎಷ್ಟು ಚಂದದ ಸಾಹಿತ್ಯ ನೋಡಿ. ತುಪ್ಪದ ಬಿಂದಿಗೆ ಅಂತ ಹೇಳಿದ್ರೆ ಇವರು ಕೊಟ್ಟಂತ ಈ ಒಂದು ಸಾಧನ ಶರೀರ, ಇದು ತುಪ್ಪದ ಬಿಂದಿಗೆ, ತಿಪ್ಪೆಯ ಮೇಲೆ ದೊಪ್ಪನೆ ಬಿತ್ತಲ್ಲ ಅಂತ. ನಮ್ಮ ನಡುವೆ ಇರುವಂತಹ ಎಲ್ಲ ವಿಷಯ ಪದಾರ್ಥಗಳೇ ಅದು ತಿಪ್ಪೆ. ಭಗವಂತನ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಈ ಒಂದು ಮನುಷ್ಯ ಜನ್ಮವನ್ನು ನಾವು ಸಾರ್ಥಕಪಡಿಸಿಕೊಳ್ಬೇಕು. ಅದು ಬಿಟ್ಟು ವಿಷಯ ಪದಾರ್ಥಗಳಲ್ಲಿ ಬಿದ್ದು, ಅಂದರೆ ತಿಪ್ಪೆಯಲ್ಲಿ ಬಿದ್ದು ತುಪ್ಪದ ಬಿಂದಿಗೆಯನ್ನು ನಾವೆಲ್ಲ ಹಾಳು ಮಾಡ್ತಾ ಇದ್ದೇವೆ ಅನ್ನುವಂತಹ ಎಚ್ಚರಿಕೆಯ ಮಾತುಗಳು ಕೂಡ ಸಾಧನೆಯ ಮಾರ್ಗದಲ್ಲಿ ನಡೆಯುವಂತಹ ಪ್ರತಿಯೊಬ್ಬ ಸಾಧಕನಿಗೂ ಕೂಡ ಇದು ಬಹಳ ಮಹತ್ವವುಳ್ಳದ್ದು. ಸಾಮಾನ್ಯವಾಗಿ ನಮ್ಮಲ್ಲಿ ಈ ಎರಡು ರೀತಿಯ ಜನಗಳಿರ್ತಾರೆ. ಕೆಲವರು ದೇವರು ದೇವರು ಅಂತ ಹೇಳಿ ಮಡಿ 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 ಅಂತ ಹೇಳ್ತಾರೆ, ಅವರಿಗೆ ಆ ಅಂತಃಕರಣದಲ್ಲಿ ಭಗವತ್ ಪ್ರಜ್ಞೆ ಇರುವುದಿಲ್ಲ. ಇನ್ನು ಕೆಲವರು ಆ ವಿಮರ್ಶಾತ್ಮಕ ಬುದ್ಧಿಯಿಂದ ಈ ಎಲ್ಲ ಆಚಾರ ವಿಚಾರಗಳನ್ನೆಲ್ಲ ಬಿಟ್ಟು ಬಿಡ್ತಾರೆ. ಈ ಇಬ್ಬರಿಗೂ ಕೂಡ ಎಚ್ಚರಿಸುವಂತಹ ಮಾತನ್ನು ದಾಸರು ಹೇಳ್ತಾರೆ. ಮಡಿ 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 ಎಂದಡಿಗಡಿ ಹಾರುವೆ, ಮಡಿ ಮಾಡುವ ಬಗೆ ಬೇರುಂಟು. ಸುಮ್ಮನೆ ಮಡಿ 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 ಅಂತ ಹಾರಬೇಡ, ಮಡಿ ಮಾಡ್ಲಿಕ್ಕೆ ಒಂದು ಬೇರೊಂದು ಕ್ರಮ ಉಂಟು. ಯಾವುದು ಮಡಿ ಅಂತ ಹೇಳಿದರೆ, ಪೊಡವಿ ಪಾಲಕರ ಪಾದ ಧ್ಯಾನವನ್ನು ಬಿಡದೆ ಮಾಡುವುದು ಮಡಿಯು ಅಂತ. ಭಗವಂತನ ಧ್ಯಾನವನ್ನು ಬಿಡದೆ ಮಾಡುವುದೇ ಮಡಿಯದು. ಜೊತೆಯಲ್ಲಿ ಇನ್ನೊಂದು ಬಹಳ ತೀಕ್ಷ್ಣವಾದಂತಹ ಮಾತು ದಾಸರದ್ದು, ಪಿಂಡಾಂಡದೊಳಗೆ ಗಂಡನ ಕಾಣದೆ ಮುಂಡೆಯರಾದರು ಪಂಡಿತರು ಅಂತ. ಎಷ್ಟು ತೀಕ್ಷ್ಣವಾದ ಮಾತು ನೋಡಿ. ನಾವು ಎಲ್ಲ ಕಡೆನೂ ಉಪದೇಶ ಮಾಡ್ತೇವೆ, ದೇವರನ್ನು ಹಾಗೆ ಕಾಣಬೇಕು, ಹೀಗೆ ಕಾಣಬೇಕು, ಹಾಗೆ ಹೀಗೆ, ದೇವರು ಸರ್ವೋತ್ತಮ, ಎಲ್ಲ ಉಪದೇಶ ಮಾಡ್ತೇವೆ, ಪ್ರವಚನ ಮಾಡ್ತೇವೆ. ಅದು ಪುಸ್ತಕದ ಬದನೆಕಾಯಿ, ನಮ್ಮ ಜೀವನಕ್ಕೆ ಬರುವುದಿಲ್ಲ. ಅದು ಉಪದೇಶಕ್ಕೆ ಮಾತ್ರ ಸೀಮಿತವಾದಂತಹ ಮಾತು. ಅದಕ್ಕೆ ದಾಸರು ಹೇಳ್ತಾರೆ, ಪಿಂಡಾಂಡದೊಳಗಿನ ಗಂಡನ ಕಾಣದೆ, ಈ ನಮ್ಮ ಶರೀರದ ಒಳಗೆ ನಮ್ಮ ಒಳಗೆ ಆ ಭಗವಂತನನ್ನು ಕಾಣದೆ, ಉಳಿದ ಜೀವರ ಒಳಗೆ ಎಲ್ಲರ ಒಳಗಿರುವಂತಹ ಭಗವಂತನನ್ನು ಕಾಣದೆ ಈ ಪಂಡಿತರೆಲ್ಲ ಮುಂಡೆಯರಾದರು ಅಂತ. ಇದು ಸಾಹಿತ್ಯ, ಇದು ಎಲ್ಲರನ್ನು ಕೂಡ ಎಚ್ಚರಿಸುವಂತಹ ಒಂದು ರೀತಿ. ಈ ಎಲ್ಲ ಹರಿದಾಸರು ನಮ್ಮನ್ನು ತಿವಿದು ತಿವಿದು ನಮಗೆ ಉಪದೇಶ ಮಾಡಿದ್ದಾರೆ.